ಎಸ್ ಸರ್, ಸಹಜವಾಗಿ ನಮ್ಮ ನೆಲದ ಕತೆ, ನಮ್ಮ ಜನಕ್ಕೆ ಹತ್ತಿರ ಆಗೋಂಥ ಸಂಭಾಷಣೆಗಳು, ಸೊ ಇದೆಲ್ಲವೂ ಕೂಡ ಒಂದು ಹಂತಕ್ಕಿದ್ರೆ, ಇನ್ನು ಈಗ ದರ್ಶನ್ ಸರ್ ಸುಮಾರು ಸಿನಿಮಾಗಳು ಮಾಡಿರ್ತಾರೆ, ಬಟ್ ಒಂದಿಷ್ಟು ಸಣ್ಣ ಪುಟ್ಟ ಸಜೆಷನ್ಸ್ನ ಕೊಡ್ತಾ ಇರ್ತಾರೆ. ಸೊ ನಿಮ್ಮ ಡೈಲಾಗ್ಗಳನ್ನು ಕೇಳಿದಾಗ ಅವ್ರು ಕೊಟ್ಟಂತಹ ಸಜೆಷನ್ ಆಗಿರ್ಬೋದು, ಚೇಂಜಸ್ ಆಗಿರ್ಬೋದು, ಅದೇನು, ಯಾವ ಸಂದರ್ಭ ಆಗಿತ್ತು, ಹೇಗೆ ಅನ್ನೋವಂಥದ್ದು?
ಸರ್, ಅವ್ರು ಏನೂ ಕೊಡಲಿಲ್ಲ, ಒಂದು ಹಗ್ ಕೊಟ್ಟರು ಮಾಸ್ತಿ ಅಂದ್ಬಿಟ್ಟು. ಎಲ್ಲೇ ಸಿಕ್ಕಿದ್ರು ಫಸ್ಟ್ ಟೈಮ್ ಸೆಟ್ಗೆ ಹೋದಾಗೂ ಅಷ್ಟೇ ಹಗ್ ಕೊಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ ಅಂದರು. ಸೊ ಅದು ಆ ಪ್ರೀತಿ ಎಲ್ಲ ದೊಡ್ಡ ಸಜೆಷನ್ನು, ಗಿಫ್ಟು ಎಲ್ಲ ಅದು. ಏಕೆಂದರೆ ಯಾವಾಗಲೂ ಕಲಾವಿದನಿಗೆ ಅದು ಯಾವುದೋ ಒಂದು ಮಾತು, ಒಂದು ಪದ ಇರಿಟೇಟ್ ಆಗ್ತಾಯಿದೆ ಅಂದ್ಬಿಟ್ರೆ ಅವ್ರಿಗೆ ಇದಾಗ್ಬಿಡುತ್ತೆ. ಎಲ್ಲೂ ಚ್ಯುತಿ ತರದಂಗೆ ಇರಬೇಕು. ಯಾವಾಗಲೂ ಅವರೊಂದು ಕಿರೀಟ ಇಟ್ಕೊಂಡಿರ್ತಾರೆ, ನಾವು ಸಂಭಾಷಣೆ ಅಂದಾಗ ಅದಕ್ಕೊಂದು ಗರಿ ಇಡಬೇಕೇ ಹೊರತು ಆ ಕಿರೀಟ ಬಿದ್ದೋಗೋ ಥರ ಮಾತು ಬರಿಬಾರ್ದು. ಅದು ಆಗಿದೆ.
ಎಸ್ ಸರ್, ಸಹಜವಾಗಿ ನೀವು ಹೇಳಿದಂಥ ಮಾತನ್ನು ಮುಂದುವರ್ಸೋದಾದರೆ, ಈಗ ಕೆಲವು ಸಂದರ್ಭಕ್ಕೆ ಆ ಸಿನಿಮಾಗೆ ಆಪ್ಟ್ ಆಗುವಂಥ ಸೂಕ್ತವಾಗಿರ್ತಕ್ಕಂಥ ಡೈಲಾಗ್ಗಳನ್ನು ನಿಮ್ಮ ಪಾಡಿಗೆ ನೀವು ಬರೆದಿರ್ತೀರ, ಅದು ಸಹಜವಾಗಿ ಇನ್ನೆಲ್ಲ ಟರ್ನ್ ಆ್ಯಂಡ್ ಟ್ವಿಸ್ಟ್ ತಗೊಳ್ತಾ ಇರ್ತದೆ. ಇದು ಸಹಜ ಇಂಡಸ್ಟ್ರಿಯಲ್ಲಿ ಆಗುವಂಥ ಬೆಳವಣಿಗೆಗಳು. ಸೊ ಅಂತಹ ಡೈಲಾಗ್ಗಳು ಮತ್ತು ಅಭಿಮಾನಿಗಳು ಮತ್ತೊಂದಿಷ್ಟು ಬೇರೆ ಥರದಲ್ಲೇ ಅದನ್ನು ವಿಜೃಂಭಿಸುವಂಥ ಡೈಲಾಗ್ಗಳು ಸಿನಿಮಾದ ಮುಖಾಂತರ ಹೊರಗೆ ಬರುತ್ತಾ ಅಂತ?
ಆ ಥರದ್ದು ಟಾಂಟ್ ಕೊಡುವಂಥದ್ದೇನಿಲ್ಲ. ಏಕೆಂದರೆ ಈ ಸಿನಿಮಾದಲ್ಲಿ ನನಗೆ ಚಾಲೆಂಜ್ ಇದ್ದಿದ್ದೇ ಅದು, ಔಟ್ ಆಫ್ ಬಾಕ್ಸ್ ಯಾವುದೂ ಹೋಗಂಗಿಲ್ಲ. ಹಂಗಂತ ಹೀರೋ ಇಮೇಜ್ನ ಕಡಿಮೆ ಮಾಡಿ ಬರೆಯುವಂಥದ್ದು ಇಲ್ಲ, ಹೆಚ್ಚು ಮಾಡಿ ಬರೆಯುವಂಥದ್ದು ಇಲ್ಲ. ಅದೊಂದು ಆಕ್ಸಲರೇಷನ್ ಇದ್ದೇ ಇತ್ತು. ತರುಣ್ ಸರ್ ಹೇಳ್ಬಿಟ್ಟಿದ್ರು ಇದೇ ಸ್ಪೀಡಲ್ಲೇ ಇರಲಿ ಅಂತ. ಸೊ ಅದು ಕರೆಕ್ಟಾಗಿ ಬರೆದಿರೋದು. ಮತ್ತು ಕತೆಗೆ ಎಕ್ಸ್ಪೆಕ್ಟೇಷನ್ಸು, ಮಾತು ಎಲ್ಲ ಕರೆಕ್ಟಾಗಿ ಇರೋದ್ರಿಂದ ನಾವು ಆಚೆ ಹೋಗಿ ಬರೆಯುವಂಥದ್ದು ಏನೂ ಇರಲಿಲ್ಲ. ಅದ್ರ ಒಳಗಡೆನೆ ಬರಿಬೇಕಿತ್ತು, ಅದ್ಭುತವಾಗಿ ಬರಿಬೇಕಿತ್ತು. ಸೊ ಅದು ನಾನು ಹೇಳೋದಲ್ಲ, ಅದನ್ನ ನೋಡಿದವ್ರು ಹೇಳಬೇಕು.
ಈಗ ನೀವು ಏನೂ ರಿವೀಲ್ ಮಾಡೋಂಗಿಲ್ಲ ಅಲ್ವಾ? ಯಾವ ಡೈಲಾಗ್ ಆದರೂ ಹೇಳಿ ಸರ್ ಅಂತಂದ್ರೂ ನೀವು ಹೇಳೋ ಹಾಗಿಲ್ಲ. ಸೊ ಇದ್ರ ನಡುವೆ ಇನ್ನೇನು ಸಿನಿಮಾ ಕೆಲವು ದಿನಕ್ಕೆ ಬರುತ್ತೆ. ಸೊ ಪ್ರತಿ ಪಾತ್ರ ಸರ್, ಒಂದು ಪಾತ್ರ ಅಲ್ಲ, ದರ್ಶನ್ ಸರ್ ಪಾತ್ರ ಆಗಿರ್ಬೋದು, ಅದರ ಜೊತೆಗೆ ಮಾಲಾಶ್ರೀ ಮೇಡಮ್ ಫಸ್ಟ್ ಟೈಮ್, ಅವರ ಮಗಳು ಫಸ್ಟ್ ಟೈಮು ಗಾಂಧಿನಗರಕ್ಕೆ ಎಂಟ್ರಿ ಕೊಡ್ತಾ ಇರುವಂಥದ್ದು ಸರ್. ಇನ್ನು ಅವರ ಒಂದು ಮುಗ್ಧತೆ ಈ ಒಂದು ಮಚ್ಚಿನ ಜೊತೆ ಹೆಂಗೆ ಸಾಗುತ್ತೆ, ಆ ಪಾತ್ರಕ್ಕೆ ಹೆಂಗೆ ನಿಮ್ಮ ಡೈಲಾಗ್?
ಫಸ್ಟ್ ಟೈಮು ಅಂದರೆ ಶೂಟಿಂಗ್ ಸ್ಟಾರ್ಟ್ ಆಯಿತು, ಫಸ್ಟ್ ಡೇನೇ ಆರಾಧನಾದಿತ್ತು. ಏನೂ ಕ್ಯಾಮ್ರಾ ಫೇಸ್ ಮಾಡಿಲ್ಲ ಹುಡುಗಿ. ಇದು ಪ್ರಭಾವತಿ ಅನ್ನೋ ಕ್ಯಾರೆಕ್ಟರ್ ಹಾಕಿದ್ದಿದ್ದು. ಬಂದು ನನಗೆ ಬರ್ಸಿದ್ದಾರೆ, ಮುಕ್ಕಾಲು ಪುಟ ಇದೆ ಡೈಲಾಗು, ತುಂಬ ಇಂಪಾರ್ಟೆಂಟ್ ಸೀನು. ಅದನ್ನು ಎಷ್ಟು ಚೆನ್ನಾಗಿ ಒನ್ ಟೇಕಲ್ಲಿ ಅಭಿನಯಿಸಿ ತೋರಿಸ್ಬಿಟ್ಲು. ಸೊ ಆವಾಗ ಇಡೀ ಟೀಮು ಒಂದು ಖುಷಿ ಪಡ್ತು, ಇಲ್ಲ ಈ ಪಾತ್ರ, ಏಕೆಂದರೆ ಆ ಪಾತ್ರ ಎಷ್ಟು ಘನವಾಗಿದೆ ಅಂದರೆ ಒನ್ ಟೈಮಲ್ಲಿ ಇಡೀ ಸಿನಿಮಾ ಹಂಗೆ ಆ ಹುಡುಗಿ ಮೇಲೆ ಬರುತ್ತೆ, ಆ ಥರದ್ದು ಇದು. ಬಟ್ ಆ ಹೊಸಬಳಾದ್ರೂ ಅಷ್ಟು ದೊಡ್ಡ ಪಾತ್ರನ ನಿಭಾಯಿಸಿದಾಳೆ. ಮತ್ತು ಎಲ್ಲೂ ನಾನು ಸ್ಟಾರ್ ಮಗಳು, ನಾನು ಮೊದಲೇ ಕಲ್ತ್ಬಿಟ್ಟು ಬಂದಿದ್ದೀನಿ, ಅವೇನೂ ಇಲ್ಲ. ನೀಟಾಗಿ ಹೇಳ್ಕೊಟ್ಟಿದ್ದೀನಿ, ಅಚ್ಚುಕಟ್ಟಾಗಿ ಮಾಡಿದ್ದಾಳೆ. ಮತ್ತು ಮೊನ್ನೆ ಡ್ಯಾನ್ಸು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಒಳ್ಳೆ ಪಾತ್ರ, ತುಂಬ ಒಳ್ಳೆ ಭವಿಷ್ಯ ಇದೆ ಆ ಹುಡುಗಿಗೆ.
Yes sir.